ನಾನು ವೀರೇಂದ್ರ ಉಪ್ಪುಂದ ವಾರ್ತೆ ಚಾನಲಿಂದ ಮಾತನಾಡಿ.
ಆಯ್ತು ಆಯ್ತು.
ಮುಖ್ಯಮಂತ್ರಿಗಳ ಎದುರುಗಡೆನೆ ಅವರಿಗೆ ನೀವು ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಡಿ ಅಂತ ಕೇಳೋದಿದೆಯಲ್ಲ,
ಅಂದ್ರೆ ಅವ್ರ ಕರುಣೆ ಬರ್ಲಿ, ದಯೆ ಬರ್ಲಿ, ಕನಿಕರ ಬರ್ಲಿ, ಈ ಕನಿಕರ ಅವ್ರ ದಯೆ ಕೊಟ್ಟು ಅವ್ರಿಗೆ ಮಾಡ್ಕೊಡ್ಲಿ ಅನ್ನೋ ದೃಷ್ಟಿಯಿಂದ ಹೇಳಿದ್ರು.
ಅದು ಅವ್ರಿಗೆ ಮುಜುಗರ ಆಯ್ತು ಅಂತಾರಲ್ಲ.
ಈಗ ನಾವು ಅವ್ರ ಮನೆಗೆ ಹೋಗಿ ಹೇಳಕ್ಕಾಗೋದಿಲ್ಲ, ಇನ್ನೆಲ್ಲೂ ಹೇಳಕ್ಕಾಗೋದಿಲ್ಲ. ಈಗ ಇದ್ರು ಏನೋ ನೋಡಿ ಸ್ವಾಮಿ, ನೀವು ದೊಡ್ಡ ಮನಸ್ಸು ಮಾಡಿ ಬಿಟ್ಕೊಡಿ ಅನ್ನೋ ಅರ್ಥದಲ್ಲಿ ನಾವ್ ಹೇಳ್ತಾ.
ಅಲ್ಲ, ಅದು ಮುಜುಗರ, ಅದು ಅವ್ರಿಗೆ ಮುಜುಗರ ಆಯ್ತು ಅಂತಾರಲ್ಲ, ಏನ್ ಹೇಳ್ತೀರಿ ಇದಕ್ಕೆ?
ಮುಜುಗರ ಆಗ್ತದೆ, ಆಗ್ತದೆ, ಇಲ್ಲ ಅಂತಿಲ್ಲ. ಏಕೆಂದ್ರೆ ಒಬ್ಬ ಲಡ್ಡು ತಿನ್ನುವಾಗ ಅವನ್ನ ಅದನ್ನ ಇದ್ ಮಾಡಿದ್ರೆ ಇದಾಗ್ಬೋದು, ಮುಜುಗರ ಆಗ್ಬೋದು. ಅದಕ್ಕೆ ಅವ್ರ ಹೈಕಮಾಂಡ್ ಅಂತ ಹೇಳಿದ್ರು.
ಓಕೆ, ಈಗ ನಿಮಗೆ ಯಾರಾದರೂ ಹೇಳಿಕೊಟ್ಟು ಈ ಮಾತನ್ನ ಹೇಳಿಸಿದ್ರಾ ಅನ್ನೋ ಚರ್ಚೆ ಕೂಡ ಆಗ್ತಾ ಇದೆ.
ಇಲ್ಲ ಇಲ್ಲ, ನಮ್ಗೆ ಯಾರು ಹೇಳ್ಕೊಟ್ಟಿಲ್ಲ, ಯಾರು ಸಂಬಂಧ ಇಲ್ಲ, ಡಿಕೆನು ಸಂಬಂಧ ಇಲ್ಲ, ಸಿದ್ದರಾಮಯ್ಯ ಸಂಬಂಧ ಇಲ್ಲ, ಸ್ವಾಮಿಗಳು ಸಂಬಂಧ ಇಲ್ಲ, ಭಕ್ತರುಗಳು ಯಾರು ಸಂಬಂಧ, ನಮ್ಮ ಮನದಿಚ್ಛೆಯಿಂದ ನಾವ್ ಹೇಳಿರೋದು.
ಈಗ ಯಾಕಂದ್ರೆ ಆ ರೀತಿಯ ಒಂದು ಚರ್ಚೆ ಕೂಡ ಆಯ್ತು. ಡಿಕೆ ಶಿವಕುಮಾರ್ ಅವ್ರ ಕಡೆಯವ್ರು ಯಾರಾದ್ರೂ ಸ್ವಾಮೀಜಿಗಳಿಂದ ಈ ಮಾತನ್ನ ಅವ್ರ ಬಾಯಲ್ಲಿ ಹೇಳಿಸಿದ್ರಾ?
ಇಲ್ಲ ಇಲ್ಲ, ಅದೆಲ್ಲ ಅದೇ ನಮ್ಗೆ ಯಾರು ಅವ್ರ ಪರಿಚಯನೇ ಇಲ್ಲ.
ಹಾ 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 ಓಕೆ. ಮತ್ತೆ ಯಾಕೆ ಡಿಕೆ ಶಿವಕುಮಾರೇ ಸಿಎಂ ಆಗ್ಬೇಕು ಅಂತ ಹೇಳಿದ್ದು ಯಾಕೆ? ಯಾಕಂದ್ರೆ ಒಕ್ಕಲಿಗರಲ್ಲಿ ಈಗ ಬಹಳಷ್ಟು ಜನ ಇದ್ದಾರೆ.
ಅವ್ರ ಮನಸ್ಸಿನಲ್ಲಿ 2-3 ವರ್ಷ ಆಯ್ತು, ತುಂಬಾ ದಿವಸದಿಂದ ನಾನು ಸಿಎಂ ಆಗ್ಬೇಕು ಅಂತ ಅದಕ್ಕಾಗಿ ಶ್ರಮ ಪಟ್ಕೊಂಡ್ ಬರ್ತಾ ಇದ್ದಾರೆ, ಅದಕ್ಕಾಗಿ ದುಡ್ಡು ಬರ್ತಾ ಇದ್ದಾರೆ. ಅವ್ರು ಬಹಳ ದಿವಸದಿಂದ ನಾನ್ ಸಿಎಂ ಆಗ್ಬೇಕು ಅನ್ನೋದು ಈಡೇರ್ಲಿ. ಪಾಪ ಯಾರು ಅವರೇ ಈಗ ಸುಮಾರು ಜನ ಸಿಎಂ ಆದ್ರು, ಸಿದ್ದರಾಮಯ್ಯನವ್ರ ಇಚ್ಛೆನೂ ಈಡೇರ್ತು, ಇವ್ರ ಇಚ್ಛೆನೂ ಈಡೇರ್ಲಿ ಅನ್ನೋ ದೃಷ್ಟಿಯಿಂದ ನಾವ್ ಹೇಳುದು.
ಅಲ್ಲ, ಯಾಕಂದ್ರೆ ಮತ್ತೊಂದು ಗಮನಿಸಿ, ಈಗ ಒಕ್ಕಲಿಗರಲ್ಲಿ ಅಂತ ತೆಗೆದುಕೊಂಡ್ರು ಕೃಷ್ಣ ಬೈರೇಗೌಡರಾಗ್ಲಿ, ಚಲುವರಾಯ ಸ್ವಾಮಿ ಆಗ್ಲಿ, ಬಹಳ ಜನ ಇದ್ದಾರೆ. ಇಲ್ಲ ಬೇರೆ ಯಾರಾದ್ರೂ ಶ್ರಮ.
ನಾವು ಜಾತಿ ಮೇಲೆ ಹೇಳಿಲ್ಲ. ಡಿಕೆ ನೆಕ್ಸ್ಟ್ ಸರ್ದಿನಲ್ಲಿರೋದು ಡಿಕೆನೆ, ಬೇರೆ ನೀವು ಯೋಚನೆ ಮಾಡಿ ನೋಡಿ. ಡಿಕೆ ಸರ್ದಿನಲ್ಲಿರೋದ್ರಿಂದ ಅವ್ರು ಆಗ್ಬಿಟ್ರೆ, ಅವ್ರೊಂದು 6 ತಿಂಗಳು ವರ್ಷ ಆಗ್ಬಿಟ್ರೆ ಆಮೇಲೆ ಇನ್ನೊಬ್ಬರು ಆಗ್ತಾರೆ.
ಆದ್ರೆ ಈಗ ಡಾಕ್ಟರ್ ಜಿ ಪರಮೇಶ್ವರ್ ಕಡೆಯವ್ರು ಹೇಳ್ತಾರೆ, ಅವ್ರು 2013ರಲ್ಲೇ ಸಿಎಂ ಆಗ್ಬೇಕಿತ್ತು, ಅವಾಗಿಂದ ಇವಾಗಿನವರೆಗೂ ಆಗಿಲ್ಲ. ಸೊ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ 7 ವರ್ಷ ಪಕ್ಷದ ಅಧ್ಯಕ್ಷರಾಗಿ ಶ್ರಮ ಪಟ್ಟಿದ್ರು, ಅವ್ರಿಗೀಗ ಉಪಮುಖ್ಯಮಂತ್ರಿ.
ಪರಮೇಶ್ವರ್ ಇದ್ದಾರೆ, ಕೃಷ್ಣ ಬೈರೇಗೌಡರು ಇದ್ದಾರೆ, ಇನ್ನು ಯಾರ್ಯಾರೋ ಇದ್ದಾರೆ, ಖರ್ಗೆ ಇದ್ದಾರೆ, ಇನ್ನು ಯಾರ್ಯಾರೋ ಇದ್ದಾರೆ.
ಹಾ
ಈಗ ಡಿಕೆಗೆ ಅವ್ರಾಗ್ಲಿ ಅಂತ ನಮ್ಮ ಮನಸ್ಸು.
ಹಾ ಅಲ್ಲ, ಬಟ್ ಈಗ ಅವ್ರ ಯಾರ ಹೆಸರು ಹೇಳದೆ ಡಿಕೆ ಶಿವಕುಮಾರ್ ಅವ್ರ ಹೆಸರನ್ನೇ ಯಾಕೆ ಹೇಳಿದ್ದು ಅನ್ನೋದು ಸಹಜವಾದ ಪ್ರಶ್ನೆ.
ಅವ್ರ ಸರ್ದಿ ಆಗಿರೋದ್ರಿಂದ, ಅವರು ಇಚ್ಛೆ ಇಟ್ಕೊಂಡಿರೋದ್ರಿಂದ, ಅವ್ರು ಪಾಪ ಅವ್ರಿಗೆ ಅದ ಈಗ ಈಡೇರಿಸ್ಕೊಡಪ್ಪ ಪರಮಾತ್ಮ ಅಂತ ಅವ್ರಿಗೆ ಆಗ್ಲಿ ಅಂತ ಹೇಳಿ.
ಮತ್ತು ಒಂದು ಚರ್ಚೆ ಇದೆ, ಈಗ ಡಿಕೆ ಶಿವಕುಮಾರ್ ಅವ್ರ ಜೊತೆಗೆ ಇನ್ನೂ 3 ಜನ ಉಪಮುಖ್ಯಮಂತ್ರಿಗಳು, ಬೇರೆ ಬೇರೆ ಸಮುದಾಯದವ್ರನ್ನ ಇನ್ನೂ 3 ಜನ DCM ಮಾಡಬೇಕು ಅನ್ನುವಂಥ ಚರ್ಚೆ ಇದೆ. ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ಅದು ಈಗ 2-3 ದಿವಸದಿಂದ ಕೇಳ್ತಾ ಇರೋದು, ನನಗೆ ಗೊತ್ತಿಲ್ಲ ಅದು. DCM 3 ಜನ, 4 ಜನ, 5 ಜನ ಯಾಕೆ ಮಾಡ್ತಾವ್ರೆ ಅಂತ. ಇವೆಲ್ಲ ಮಾಡದೇ ಇರೋದು, ಮಾಡೋದು ಅನವಶ್ಯಕ. ಯಾಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಅಲ್ಲ, ಜಾತಿಗೊಂದು.
ಅದನ್ನ ಒಟ್ಟಿನಲ್ಲಿ ಅದು ಯಾವಾಗ ಏನು ಎಂತು ಅಂತ ಅದು ಆ ವಿಷಯ ನನಗೆ, ನಾನು ನ್ಯೂಸ್ ಪೇಪರ್ ಓದೋದಿಲ್ಲ, ನ್ಯೂಸ್ ಕೇಳೋದಿಲ್ಲ, ಏನು ಕೇಳೋದಿಲ್ಲ.
ಅಲ್ಲಲ್ಲ, ಜಾತಿಗೊಂದು, ಜಾತಿಗೊಂದು ಪ್ರಬಲ ಸಮುದಾಯಗಳು.
ನೀವು ಜಾತಿಗೊಂದು ಅದು ನ್ಯೂಸ್ ನಲ್ಲಿ ಬಂದಿರ್ಬೋದು, ನನಗೆ ಗೊತ್ತಿಲ್ಲ ಅದು.
ಅಲ್ಲಲ್ಲ, ಅದು ಸರಿ ಅನ್ಸುತ್ತಾ ನಿಮಗೆ ಜಾತಿಗೊಂದು DCM ಮಾಡಬೇಕು ಅನ್ನುವಂಥದ್ದು ಅಭಿಪ್ರಾಯ?
ಒಬ್ಬನ್ ಮಾಡಿದ್ರೆ ಸಾಕು, 28 ಜನ ಮಾಡ್ಕೊಂಡು ಏನ್ ಮಾಡ್ತೀರಾ?
ಹ್ಮ್ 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 ಸೊ DK Shivakumar
ಈಗ ಒಂದ್ ಸರ್ಕಾರಕ್ಕೆ ಒಬ್ಬ ಇದ್ರೆ ಪರವಾಗಿಲ್ಲ, ನಾಯಕರು ಒಬ್ಬ ನಾಯಕರಿದ್ರೆ ಪರವಾಗಿಲ್ಲ.
ಹ್ಮ್ ಹ್ಮ್
ಎಲ್ಲಾರು ನಾಯಕರಾಗ್ಬಿಟ್ರೆ ಇದಾದ್ರೆ ಅದು ಹೇಗೆ ಅನಾಯಕತ್ವ ಆಗ್ತದಲ್ವಾ?
ಹಾಂ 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 ಓಕೆ. ಸೊ DK Shivakumar ಒಬ್ಬರೇ DCM ಇರಲಿ ಅಂತೀರಿ?
ನಾವು ಹಾಗೆ DCM ಅವ್ರೊಬ್ರೇ ಇರ್ಲಿ ಅಂತ ಹೇಳಿಲ್ಲ, ಅವ್ರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದೇ ನಮ್ಮ ಅಭಿಲಾಷೆ.
ಓಹೋ, ಅವ್ರು
ಇವಾಗ್ಲೂ ಉಂಟು, ಮುಂದೆನೂ ಉಂಟು, ಯಾವಾಗ್ಲೂ ಯಾವಾಗ್ಲಾದ್ರಾಗ್ಲಿ ಅವ್ರು ಆಗ್ಬಿಡ್ಬೇಕು ಅಂತ ನಮ್ಮ ಮನಸ್ಸಲ್ಲಿರೋದು.
ಹಾಂ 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 ಒಂದು ವೇಳೆ DK Shivakumar ಅವ್ರನ್ನ CM ಮಾಡುವಂಥ ನಿಮ್ಮ ಹೇಳಿಕೆ ಅಭಿಪ್ರಾಯ ಏನಿದೆ ಅದಕ್ಕೆ ಮನ್ನಣೆ ಸಿಗಲಿಲ್ಲ, ಅವ್ರನ್ನ CM ಮಾಡಲಿಲ್ಲ ಅಂದರೆ ನಿಮ್ಮ ಸ್ಟ್ಯಾಂಡ್ ಏನು ಅವಾಗ?
ಆಗ ನಾವು ದೇವ್ರ ಪ್ರಾರ್ಥನೆ ಮಾಡ್ತಾ ಇರ್ತೀವಿ, ದೇವ್ರು ಹೋಗ್ಬಿಡ್ತಾನೆ ಇಲ್ಲದೆ ಇದ್ರೆ ಆಮೇಲೆ ವಿಧಿ ಅದೃಷ್ಟಗಳು ಹೇಗಿರುತ್ತೆ ಹಾಗೆ ನಡೆಯುತ್ತೆ ಅಂತ ನಾವು ದೇವ್ರ ಮೇಲೆ ಭಾರ ಹಾಕ್ತೀವಿ.
ಹ್ಮ್ ಅಲ್ಲ, ಒಂದು ವೇಳೆ DK Shivakumar ಅವ್ರನ್ನ CM ಮಾಡಲಿಲ್ಲ ಅಂದರೆ ಹೋರಾಟ ಮಾಡ್ತೀರಾ ನೀವು?
ಹೋರಾಟ ಎಲ್ಲ ಹೋಗೋದಿಲ್ಲ, ಅದಕ್ಕೆಲ್ಲ ಎಂತಕ್ಕಿವೆ, ಇವ್ರಿಗೆ ಅದೃಷ್ಟ ಇರ್ಲಿಲ್ಲ ಆಗ್ಲಿಲ್ಲ ಅಂತೀವಿ, ಅಥವಾ ಅದೇನೇನಾಗ್ತದೆ ರಾಜಕೀಯ ಗೊತ್ತಿಲ್ಲ.
ಸುಮ್ಮನಾಗ್ತೀರಿ ಯಾಕಂದ್ರೆ ಈಗ ಹೇಳ್ತಾ ಇದ್ರು HD ರೇವಣ್ಣವರು, ದೇವೇಗೌಡರ ಮಗ ಹೇಳ್ತಿದ್ರು, ಈ ಸ್ವಾಮೀಜಿಯವರು ಕಳೆದ ಒಂದ್ ತಿಂಗಳಿಂದ ಏನ್ ಮಾಡ್ತಿದ್ರು, ದೇವೇಗೌಡರ ಬಗ್ಗೆ ಏಕವಚನದಲ್ಲಿ ಇವು ಮನಸೋ ಇಚ್ಛೆ ಕೆಲವರು ನಿಂದಿಸ್ತಿರುವಾಗ ಒಂದೇ ಒಂದು ಅವ್ರ ಪರವಾಗಿ ಹೇಳಿಕೆ ಕೊಡ್ಲಿಲ್ಲ. ದೇವೇಗೌಡರು ಆ ಮಠಕ್ಕೋಸ್ಕರ ಎಷ್ಟು ಮಾಡಿದ್ದಾರೆ ಅವ್ರನ್ನ ನೆನ್ಪು ಮಾಡ್ಕೊಡ್ಲಿಲ್ಲ ಈ ಚಂದ್ರಶೇಖರನಾಥ ಸ್ವಾಮೀಜಿಯವರು. ಈಗ DK Shivakumar CM ಆಗ್ಬೇಕು ಅಂತ ಬಂದಿದಾರಲ್ಲ, ಇದು ಎಷ್ಟು ಸರಿ ಅಂತ ರೇವಣ್ಣ ಕೇಳಿದ್ರು.
ರೇವಣ್ಣ ಹೇಳಿದ್ರು ಸರಿ. ಈಗ ಈ ರಾಜಣ್ಣ ಅಂತ ಇದ್ದೀರಲ್ಲ, ಅವನ್ನ ರಾಜ ಅಂತ ಕರೆಯ, ಅವನು ನಮ್ಮ ಭಾರತ ದೇಶದ ಪೂರ್ತಿ ಹೇಳ್ತೀನಿ ಕೇಳಿ.
ರಾಜಣ್ಣ ಅಲ್ಲ, ಹಾ
ಈ ದೇವೇಗೌಡರು ನಮ್ಮ ದೇಶದ ರತ್ನ. ಅವ್ರನ್ನ ಅವನು ತುಮಕೂರಲ್ಲಿ MP ನಿಂತಾಗ ಅವನೆಷ್ಟು ಹೀಯಾಳಿಸ್ತಾ ಏನೇನ್ ಮಾಡ್ದ ಅದೆಲ್ಲ ಆಗ ಈ ಅವ್ರನ್ನ ಹೀಯಾಳಿಸ್ತಾ ಅದು ಅವನಿಗೆ ಲೆಕ್ಕಕ್ಕೆ ಬರ್ಲಿಲ್ಲ.
ಹಾ
ಈಗ ಅವನ್ನ ರಾಜಣ್ಣ ಹೋಗಿ ರಾಜ ಅಂದ್ರೇನೆ ಓ ಏಕವಚನದಲ್ಲಿ ಅನ್ಬಿಟ್ರು ಅಂತ ಹೇಳ್ತಾರೆ.
ಹಾ
ಆ ತರ ಇರುವಾಗ ದೇವೇಗೌಡರನ್ನ ನಾವು ಹೇಳಲಿಲ್ಲ ಅಂತ ಇಲ್ಲ. ದೇವೇಗೌಡರಿಗೆ ನಾವು ಗೌರವ ಕೊಡೋದು ಕೊಟ್ಟೆ ಕೊಡ್ತೀವಿ. ರೇವಣ್ಣ ಯಾಕೆ ಹೇಳಿದ್ರು, ಏನ್ ಹೇಳಿದ್ರು ಅದ್ ನಮ್ಗೆ ಗೊತ್ತಿಲ್ಲ, ಅವ್ರು ಹೇಳಿದ್ದು ನಮ್ಗೆ ಗೊತ್ತಿಲ್ಲ.
ಇಲ್ಲ, ಅವ್ರು ನೇರವಾಗಿ ಹೇಳಿದ್ರು, ದೇವೇಗೌಡರಿಗೆ ಇಷ್ಟೆಲ್ಲ ನಿಂದನೆ ಬರುವಾಗ ಒಂದೇ ಒಂದು ಮಾತಾಡ್ಲಿಲ್ಲ ಚಂದ್ರಶೇಖರನಾಥ ಸ್ವಾಮೀಜಿ. ದೇವೇಗೌಡರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಂಥವ್ರು, ಅವರಿಗೆ ನಿಂದಿಸುವಾಗ ಎಲ್ಲಿ ಹೋಗಿದ್ರು? ಆ ಮಠಕ್ಕೋಸ್ಕರ ಎಷ್ಟೆಲ್ಲ ಮಾಡಿದ್ದಾರೆ ದೇವೇಗೌಡರು, ಅವಾಗ ಮಾತನಾಡದೇ ಇದ್ದವರು ಈಗ DK Shivakumar CM ಆಗ್ಬೇಕು ಅಂತ ಮಾತಾಡೋದು ಎಷ್ಟು ಸರಿ ಅಂತ ಕೇಳಿದ್ರು.
ಆಗ ದೇವೇಗೌಡರಿಗೆ ಹೇಳೋರು ತುಂಬಾ ಜನ ಹೇಳಿ ಎಲ್ಲಾರನ್ನು ಕ್ರಿಟಿಸೈಸ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆಗ ನಾವು ಮಾಡಿಲ್ಲ, ಹೌದು. ಆದ್ರೆ ಈಗ DK Shivakumar ಮುಖ್ಯಮಂತ್ರಿ ಆಗೋ ಅವಕಾಶ ಬಂದಿರೋದ್ರಿಂದ ಈ ಸಮಯದಲ್ಲಿ ಬಿಟ್ಬಿಟ್ರೆ ಇನ್ನು ಆಗೋದಿಲ್ಲ, ಆದ್ರಿಂದ ಈಗ ಆಗ್ಬಿಡ್ಲಿ ಅಂತಕ್ಕಂತ ಉದ್ದೇಶ ಅಷ್ಟೇ.
ಯಾಕಂದ್ರೆ ನಿಮ್ ಮಠ ಇರ್ಬೇಕಿದ್ರೆ ಅದಕ್ಕೆ ದೇವೇಗೌಡರೇ ಮೂಲ ಕಾರಣ ಅನ್ನೋ ಚರ್ಚೆ.
ಅಲ್ಲ, ದೇವೇಗೌಡರು ಅವರಿಂದ ಮಠ ಇರ್ತಕ್ಕಂಥದ್ದು ನಿಜ. ದೇವೇಗೌಡರು ನಾವೇನು ಹೀಯಾಳಿಸ್ತಾ ಇಲ್ಲ, ಗೌರವ ಕೊಡ್ತೀವಿ. ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥದ್ದು ಪ್ಯಾಲೇಸ್ ನಲ್ಲಿ ದೇವೇಗೌಡರಿಗೂನು ಅವ್ರ ಧರ್ಮಪತ್ನಿ ಚೆನ್ನಮ್ಮ ಅವ್ರಿಗೂನು ಒಂದು ದೊಡ್ಡ ಪೀಠ ಅಲಂಕಾರ ಮಾಡಿ ನಮ್ಮ ರಾಜ್ಯಾದ್ಯಂತ ಬರ್ಮಾಡಿ ಅವ್ರಿಗೆ ಗೌರವ ಸೂಚಿಸ್ಬೇಕು, ಜನ ಎಲ್ರೂ ಅವ್ರನ್ನ ದರ್ಶನ ಮಾಡ್ಬೇಕು ಅನ್ನೋದು ನಮ್ಮ ಅಭಿಲಾಷೆ ಇರೋದು. ಆ ತರ ಇರುವಾಗ ದೇವೇಗೌಡರನ್ನ ನಾವ್ ಯಾವ ಕಾಲಕ್ಕೂ ನಿಲ್ಸೋದಿಲ್ಲ, ಇನ್ನೊಂದ್ ಮಾಡೋದಿಲ್ಲ.
ಅಲ್ಲ, ನೀವು ನಿನ್ಸಿಲ್ಲ, ಬೇರೆಯವ್ರು ನಿಂದಿಸುವಾಗ ನೀವು ಸುಮ್ನೆ ಮೌನ ವಹಿಸಿದ್ರಿ, ಮಾತಾಡ್ಲಿಲ್ಲ, ಅವ್ರ ಪರವಾಗಿ ಒಂದು ಹೇಳಿಕೆ ಕೊಡ್ಲಿಲ್ಲ ಅಂತ HD Revanna ಹೇಳ್ತಿರೋದು.
ನಾವ್ ಯಾವಾಗ್ಲೂ ಆ ತರ ಎಲ್ಲ ಹೋಗೋದಿಲ್ಲ. ಈಗ ಸಮಯ ಬಂದಿರೋದ್ರಿಂದ, DK Shivakumar ಸಮಯ ಬಂದಿರೋದ್ರಿಂದ ಹೇಳ್ತಾ ಇದ್ದೀವಿ, ಇಲ್ಲ ಇದನ್ನು ಹೇಳಕ್ ಹೋಗ್ತಾ ಇರ್ಲಿಲ್ಲ.
ಸೊ ಈಗ ನಿಮ್ಮ ಹೇಳಿಕೆಗೆ ನೀವು ಬದ್ಧರಾಗಿದ್ದೀರಿ, DK ಶಿವಕುಮಾರೇ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತ ನಿಮ್ಮ ಹೇಳಿಕೆಗೆ ನೀವು ಬದ್ಧ.
ಆದ್ರೆ ಒಳ್ಳೇದು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಇನ್ನು ಮುಂದೆಯೂ ಕೂಡ ನೀವು ಈ ಹೇಳಿಕೆಗೆ ಬದ್ಧರಾಗಿರ್ತೀರಿ.
ಭದ್ರಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ, ನಾವು ಬೇರೆ ಯಾರ ಹತ್ರ ಏನು ಕೇಳಕ್ ಹೋಗೋದಿಲ್ಲ. ದೇವರಲ್ಲಿ ಪ್ರಾರ್ಥನೆ ಮಾಡಿ ನಿಮ್ ಕೃಪೆ ಬೀಳ್ಲಿ, ಅವ್ರು CM ಆಗ್ಲಿ ಅಂತ ಅವ್ರನ್ನ ಪ್ರಾರ್ಥನೆ ಮಾಡ್ತೀವಿ. ಭಗವಂತನ ಕೃಪೆ ಉಂಟಾದ್ರೆ ಅವ್ರು CM ಆಗ್ತಾರೆ.
ಈಗ ಹೈಕಮಾಂಡ್ ಪಾರ್ಟಿ ಅಂತ ಹೇಳಿದ್ರಿಂದ ಕಾಂಗ್ರೆಸ್ ಹೈಕಮಾಂಡ್ ಬಳಿ ನೀವೇನು ಕೇಳಕ್ ಹೋಗಲ್ಲ.
ಲೆಟರ್ ಹಾಕ್ತೀವಿ ಅಷ್ಟೇ.
ಲೆಟರ್ ಹಾಕ್ತೀರಿ? ಯಾವಾಗ?
ಪ್ರಯತ್ನ ಮಾಡೋದು, ಲೆಟರ್ ಹಾಕಿ ಪ್ರಯತ್ನ ಮಾಡೋದು.
ಈಗ ಸಿದ್ದರಾಮಯ್ಯನವರಿಗೂ ಹಾಗಾದ್ರೆ ಸಿದ್ದರಾಮಯ್ಯನವರಿಗೂ ಒಂದು ಲೆಟರ್ ಹಾಕ್ಬೋದಿತ್ತಲ್ಲ ನೀವು?
ಅದೇನಾಗ್ತದೆ ಲೆಟರ್?
ಹಾ, ಬಹಿರಂಗ ಹೇಳಿಕೆ ಬದಲು.
ಲೆಟರ್ ವಿಷಯ ನಾವ್ ಹೇಳಿ, ಅವ್ರ ಹೈಕಮಾಂಡ್ ಅನ್ನೋದ್ರಿಂದ ಈ ಸೋನಿಯಾ ಗಾಂಧಿ ನಮ್ಗೆ ಸಿಗದೆ ಇರೋದ್ರಿಂದ ಅವ್ರಿಗೆ ಡೆಲ್ಲಿಗೆ ಒಂದ್ ಲೆಟರ್ ಹಾಕೋಣ, ಪ್ರಯತ್ನ ಮಾಡೋಣ ಅಂತ ಅಷ್ಟೇ ಹೊತ್ತು ಸಿದ್ದರಾಮಯ್ಯನವ್ರು ಇಲ್ಲೇ ಸಿಗ್ತಾ ಇರ್ತಲ್ಲ.
ಹೌದು, ಇವ್ರಿಗೆ ಮುಜುಗರ ಆಗುತ್ತೆ ಅನ್ನುವಂತ ಅಭಿಪ್ರಾಯ.
ಅವ್ರಿಗೆ ಲೆಟರ್ ಹಾಕೋ ಪ್ರಶ್ನೆನೇ ಇಲ್ವಲ್ಲ.
ಈಗ ನೀವು ಹೇಳಿದ್ರಿ ಹೌದು, ಸಿದ್ದರಾಮಯ್ಯನವ್ರಿಗೆ ಮುಜುಗರ ಆಯ್ತು ನಿಜ ಅಂತ ಒಪ್ಕೊಂಡ್ರಿ. ಹಾಗಿರುವಾಗ ಮುಜುಗರ ಆಗದ ಹಾಗೆ ಅವ್ರಿಗೆ ಸಂದೇಶ ತಲುಪಿಸುವ ಸಲುವಾಗಿ ನೀವೊಂದು ಪತ್ರ ಬರಿಬಹುದಿತ್ತಲ್ಲ ಅನ್ನುವಂಥದ್ದು ಸಾಮಾನ್ಯ ಅಭಿಪ್ರಾಯ.
ಅಲ್ಲ ಅಲ್ಲ, ನಾನು ಹೇಳಿರೋದ್ರಲ್ಲಿ ಅವ್ರು ಮುಜುಗರ ಪಡ್ಬೇಕಾದ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಕೇಳಿ, ಮೊದ್ಲೇ ನಾನು ಅವ್ರಿಗೆ ನಮಸ್ಕಾರ ಹೇಳಿದ್ದೀನಿ. ಆ ನಮಸ್ಕಾರನೇ ಮನ್ನಣೆ ಅವ್ರಿಗೆ ಸಮಾಧಾನ ಕೊಡುವಂತದ್ದು. ನಾ ಮುಜುಗರ ಬರುವಂತದ್ ಮಾತು ನಾನು ಆಡೇ ಇಲ್ಲ ಅವ್ರಿಗೆ.
ಅಲ್ಲ, ಮುಖ್ಯಮಂತ್ರಿ ಸ್ಥಾನ ಕುರ್ಚಿ ಬಿಟ್ಟುಕೊಡಿ ಅಂದ್ರೆ ಅದೇನ್ ಮತ್ತೆ ಎದುರುಗಡೆ ಮುಖಕ್ಕೂ.
ಮುಖ್ಯಮಂತ್ರಿ ಸ್ಥಾನ ನೀವು ಉದಾರ ಮನೋಭಾವನೆಯಿಂದ ದಯೆ ತೋರಿಸಿ, ಕರುಣೆ ತೋರಿಸಿ ಅವ್ರಿಗೆ ಬಿಟ್ಕೊಟ್ರೆ ಒಳ್ಳೆ ಅಂತ ಹೇಳಿದ್ವಪ್ಪ.
ಹಾ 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 ಅಲ್ಲ, ಈಗ ಅದು ಒಂದು ಅವ್ರಿಗೆ ಮುಜುಗರ ಆಯ್ತು ಅನ್ನೋದು ಒಂದು, ಇನ್ನೊಂದು ಕಾವಿ ತೊಟ್ಕೊಂಡ ಸರ್ವಸಂಗ ಪರಿತ್ಯಾಗಿಗಳು ರಾಜಕೀಯ ಮಾತಾಡಿದ್ರು ಅನ್ನೋದು ಇನ್ನೊಂದು.
ರಾಜಕೀಯ ಅಂತ ಅವ್ರು ತಿಳ್ಕೊಂಡು ನಮ್ಮ ಮನಸ್ಸಿನಲ್ಲಿ ರಾಜಕೀಯ ಅಂತ ಇಲ್ಲ.
ಹ್ಮ್ ಹ್ಮ್
ನೀವು ಒಂದ್ ದೊಡ್ಡ ಮನಸ್ಸು ಮಾಡಿ ಅವ್ರಿಗೆ ಬಿಟ್ಕೊಡಿಯಪ್ಪ, ನಿಮ್ ಜೊತೆಲಿದ್ದಾರೆ ಸ್ನೇಹಿತರು, ಅವರು ಒಂದ್ ಸ್ವಲ್ಪ ಕಾಲ ಅನುಭವಿಸ್ಲಿ ಅಂತ ನಮ್ ಆ ದೃಷ್ಟಿನಲ್ಲಿ ನಾವ್ ಹೇಳಿರೋದು.
ಓಕೆ, ಈಗ ಹೈಕಮಾಂಡ್ಗೆ ಪತ್ರ ಬರಿತೀವಿ ಅಂತ ಹೇಳಿದ್ರಿ, ಯಾವಾಗ ಬರಿತೀರಿ?
ಅದ್ ನೋಡಿ ಯೋಚನೆ ಮಾಡ್ಬೇಕು. ಮತ್ತೆ ನಮ್ಮ ಅನುಯಾಯಿಗಳನ್ನ ಕೇಳ್ಬೇಕು, ಯಾವ ರೀತಿ ಬರಿಬೇಕು, ಏನ್ ಮಾಡ್ಬೇಕು. ಸೋನಿಯಾ ಗಾಂಧಿ ಒಪ್ಪೋದು ರಾಹುಲ್ ಗಾಂಧಿ ಗೊತ್ತಿಲ್ಲ, ಅದ್ ಬರೆಯೋದು ಒಳ್ಳೇದಾ ಇಲ್ವೋ ಅದನ್ನೂ ವಿಚಾರ ಮಾಡ್ಬೇಕು. ಬರೆದ್ರೆ ಒಳ್ಳೆ, ಬರೆದ್ರೆ ಏನಂತೆ, ಬರೆಯೋದು ಅದು ಆದದ್ದು ಆಗ್ತದೆ.
ಓಕೆ ಓಕೆ, ಇನ್ನು ಮುಂದೆಯೂ ಕೂಡ ನೀವು ಈ ಧ್ವನಿಯನ್ನ ಎತ್ತೀರಾ, DK Shivakumar CM ಆಗ್ಬೇಕು ಅನ್ನುವಂಥ ನಿಮ್ಮ ಧ್ವನಿ ಏನಿದೆ, ಇನ್ನು ಮುಂದೆಯೂ ಕೂಡ ನಿಮ್ಮ ಈ ಧ್ವನಿ ಜೀವಂತವಾಗಿರುತ್ತಾ?
ಹೌದು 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 ಹೌದು.
ಹಾ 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 ಆಗ್ಲಿ, ಧನ್ಯವಾದಗಳು ಚಂದ್ರಶೇಖರನಾಥ ಸ್ವಾಮೀಜಿ ಅವರೇ.
ನಿಮ್ ಮೂಲಕ, ನಿಮ್ ಮೀಡಿಯಾ ಮೂಲಕ, ನಿಮ್ ಮೀಡಿಯಾಗೆ ಮೀಡಿಯಾ ಮೂಲಕ ಜನಗಳಿಗೆ ಸಂದೇಶ ಕಳಿಸ್ಕೊಡಿ, ಒಳ್ಳೆ ಸಂದೇಶ ಕಳಿಸ್ಕೊಡಿ.
ಖಂಡಿತ, ಧನ್ಯವಾದಗಳು ಚಂದ್ರಶೇಖರನಾಥ ಸ್ವಾಮೀಜಿ ಅವರೇ. ನಮಸ್ಕಾರ.
ಆಯ್ತು.